ನಡಿಯನು ಹೋಗೋಣ ಅಂದ. ಇಲ್ಲೇ ಕುಂತ ಮಾಡ್ತಾನೆ ಹೋಗ ಅಂದ ನಮ್ಮ ದೊಡ್ಡಪ್ಪ. ಅನಗೊಡ್ದ ಅಂದ್ರೆ ನಮ್ಮ ಅಪ್ಪ ಇಂಥ ಕಲ್ಲು ತೊಗೊಂಡವನು ನಿನ್ನ ನೋವು ನಿನ್ನ ಹೆತ್ತಿ ಅಂದವನು ಕಲ್ಲು ತೊಗೊಂಡು ಹೋಗ್ಯಾಕ ಹೋದ.
ಅವ್ರು ಅರಿವು ಹರಿಲಿ ಹರಿದ ಇರಲಿ ರೀ, ಅವ್ರು ಹೆಂಗೆ ಬರ್ತಾರೋ ಹೋಗ್ತಾರೋ ಅವ್ರಿಗೇನು ಅಂತಿರ್ಕಲ್ರಿ ಅವ.
ಕುರಿಗೆ ಮಾಡಿಕೆ ಮಾಡಿದ ನಾಲ್ಕುನೂರು ಕುರಿ ಸತ್ತು. ನಾಲ್ಕುನೂರು ಇದ ದಡ್ಡ್ಯಾಗ ಕುರಿ ಸತ್ತು. ಅಜ್ಜ ಗೊತ್ತಾಗೈತಿ ಇವನ ಮಡಿಕೆ ಮಾಡಿದ ನಾನು.
ನಮ್ಮ ಅಪ್ಪ ಏನು ಮಾಡ್ತಿದ್ರಿ, ನಮಗೆ ಸಾಕಷ್ಟು ಅನ್ನ ಇದ್ದರು ಬಡತನ ಇದ್ದರೂ ಆಯಿತು, ಶ್ರೀಮಂತರ ಇದ್ದರೂ ಆಯಿತು, ನಮ್ಮ ಅಪ್ಪ ಅಲ್ಲೇ ಹೋಗವ.
ಮೂರು ತಿಂಗಳು ಅನ್ನ ನೀರ ಬಿಟ್ಟಿದ್ದು ಕುರಿ. ಅಂದು ಹೋದ ನೀರಿಗೆ ಬಿಟ್ಟಗಳಿಗೆ ಅಂದ್ರೆ ತಾಸೆಳೆ ನೀರನ್ನು ಬಾಯಿ ತೆಗಿಲಿಲ್ಲ ಕುರಿ, ಕುಡಿಯಾಕೈತು. ಅಜ್ಜ ಕಲ್ಲು ಮೇಲೆ ಕುತ್ಕೊಂಡು ಹಿಂಗೆ ಕೈ ತೊಳ್ಕೊಂಡು ಮೂರು ಬಗಸಿ ನೀರು ಕುಡ್ದ. ನೀರು ಕುಡ್ದವನು ಕಣ್ತುಂಬ ನೀರು ತಂದ. ಮಾಮ ನಿನ್ನ ಕಣ್ಣಾಗ ನೀರು ಯಾಕೆ ಬಂದವು ಅಂತ ಅಂದ.
ನಮ್ಮವ್ವ ನಮ್ಮಪ್ಪ ಮಾಮನ ಸೇವಾ ಹೆಂಗೆ ಮಾಡಿದಾರ ಅಂದ್ರೈತಲ್ರಿ, ಅವರಿಗೆ ಅರಿವು ಇದ್ದರೂ ಆತು ಇಲ್ಲದರೂ ಆತು ದಿನ ಜಳಕ ಮಾಡ್ರಿ ಅವ್ರು, ದಿವಸ ಜಳಕ ರೀ. ಅವಂಗ ಅವರು ಜಳಕ ಮಾಡಿ ಬಂದದ್ದು ಅರಿವು ಹರಿದಿದ್ದು ಅಂದ್ರೆ ಅವಂಗ ಏನೈತಲ್ಲ ಕಣ್ಣಾಗ ಕಾಣ್ತಿದ್ದವು ರೀ ಅವು. ಇವ್ರಿಗೆ ಬಡತನ ಭಾಳ ಐತಿ ಅದಕ್ಕೆ ಹಂಗೆ ಮಾಡ್ತಾರಂತ ಹೇಳಿ ಕಾಸ ಉಳ್ದವ್ರಿಗೆ ಹಂಗೆ ಹೇಳ್ತಿರ್ಕಲ್ರಿ ಅವ ಮಾಮ. ಅವ್ರು ಅರಿವು ಹರಿಲಿ ಹರಿದ ಇರಲಿ ರೀ, ಅವ್ರು ಹೆಂಗೆ ಬರ್ತಾರೋ ಹೋಗ್ತಾರೋ ಅವ್ರಿಗೇನು ಅಂತಿರ್ಕಲ್ರಿ ಅವ. ನಮ್ಮ ಅವ್ಗ ನಮ್ಮ ಅಪ್ಪಗ ಏನೈತ್ರಲ್ಲ ನನ್ನ ಮ್ಯಾಲೆ ಭಾಳ ಭಕ್ತಿದಾರು, ಅವ್ರು ಸೇವಾ ಮಾಡ್ತಾರೋ, ಅವ್ರಿಗೇನೈತಿಲ್ಲ ಬಡತನ ಐತಿ ನಾವು ಕೊಡಬೇಕು ಅವ್ರು ಉಣ್ಬೇಕು ಅನ್ನುವಂಥ ಮಾಮನ ಮನಸ್ಸಿನಾಗಿತ್ತು. ಮೊದಲು ಏನೈತಲ್ರಿ ಬಡತನ ಭಾಳ ಸೋಸಿದ್ವು ನಾವು. ನಮ್ಮ ಅಪ್ಪ ಏನು ಅಲ್ಲಿ ಕುರಿಗೆ ಹೋದಲ್ರಿ ದುರ್ಗಪ್ಪ, ಅಲ್ಲಿಂದ ಇತ್ತು ರೀ. ನಮ್ಮ ಅವ್ಗೆ ಬಂತು ನಮ್ಮ ಅಪ್ಪಗೆ ಬಂತು ರೀ. ಯಾವ ಹೊಲಕ್ಕೆ ಹೋಗಿ ಆ ಹೊಲ ಜೋಳ, ಯಾವ ಹೊಲ ಬಿತ್ತಿ ಆ ಹೊಲ ಇಪ್ಪತ್ತು ಚೀಲ ಹತ್ತು ಚೀಲ ಅಲ್ಲಿಂದ ಇತ್ತು ನಮಗೆ ಅನ್ನ ರಗಡ ಆತ್ರಿ. ನಮ್ಮ ಅಪ್ಪ ಏನು ಮಾಡ್ತಿದ್ರಿ, ನಮಗೆ ಸಾಕಷ್ಟು ಅನ್ನ ಇದ್ದರು ಬಡತನ ಇದ್ದರೂ ಆಯಿತು ಶ್ರೀಮಂತರ ಇದ್ದರೂ ಆಯಿತು, ನಮ್ಮ ಅಪ್ಪ ಅಲ್ಲೇ ಹೋಗವ. ನಮ್ಮವ್ವ ಏನು ಮಾಡ್ತಳ್ರಿ, ಭಗವಂತ ಬಾಳುವಜ್ಜ ನೀ ನಮ್ಮನ್ನು ಬಿಟ್ಟು ಎಲ್ಲ ಮಕ್ಕಳ ಮರಿನ ಬಿಟ್ಟು ಹೋದಪ್ಪ ನೀನ ಕಾಪಾಡಂತೇಳ್ರಿ. ನೀನ ಕಾಪಾಡಂತೇಳು. ಒಂದು ಎತ್ತ ಸತ್ತಾಗ ಏನೈತ್ರಲ್ಲ ಆಗ ದೋನ್ಶೆ ರೂಪಾಯಿ ಅಪ್ಪ ತೊಗೊಂಡು ಬಂದಾಗನ ಅದು ಅವನ ರೊಕ್ಕಲೇನ ಎತ್ತ ತೊಗೊಂಡು ಬಂದ. ಆ ಎತ್ತು ಏನು ಬಂತಲ್ರಿ ಬೇರೆ ಬಾಡಿಗೆ ಮನೆ ಹಿಡಿದ್ವಿ ನಾವು ಜೋಳ ಇಡಾಕ್ರಿ. ಮೊದಲು ಏನೈತ್ರಲ್ಲ ನಮಗೊಳ್ಳೆ ಪಕ್ಕ ಅನ್ನ ಕಡಿಮೆ ಇತ್ತು ರೀ.
ಆ ಎತ್ತ ತೊಗೊಂಡು ಬಂದು ಕಟ್ಟಿದ ಬೆಳಿಗ್ಗೆ ಏನೈತ್ರಲ್ಲ, ಬಾಡಿಗೆ ಮನೆ ಹಿಡಿದೀವು. ಅಲ್ಲಿಂದ ಇತ್ತು ಏನೈತ್ರಲ್ಲ, ನಮಗೆ ದೇವರು ಸಾಕಷ್ಟು ಕೊಟ್ಟಾನ್ರಿ. ನಮಗೆ ಈಗ ಇಷ್ಟು ನಮ್ಮ ಅಣ್ತಮ್ಮರು ಲೆಕ್ಕ ಮಾಡ್ರಿ ಒಂದು ನಾಲ್ಕೈದು ನೂರು ಕುರಿದಾವ್ರಿ, ನಲ್ವತ್ತು ಎಕರೆ ಹೊಲ ಐತ್ರಿ. ಎಲ್ಲಾರ್ದು ಎರಡು ನೂರು ದಿ ಮುನ್ನೂರು ಎರಡೂವರೆ ನೂರು ಟನ್ ಕಬ್ಬು ಹೋಗ್ತೈತೆ ರೀ. ಈಗ ಏನೈತ್ರಲ್ಲ, ನಮಗೆ ದೇವ್ರು ಚಲೋ ಕೊಟ್ಟಾನ್ರಿ ಮಾಮ.
ಹ್ಞೂ ಹಾಂ काय म्हणता?
बिरप्पा मगाशी जे सांगितलं ते मगाशी जे सांगितलं मगाशी म्हणजे ह्याचं सांगितलं माहिती आहे का, पहिल्यापासून म- मामा इथं कसे आले, मामा इथं आले कसे ते सांगितलं की तुम्ही तुम्ही जात होते आणि आमच्या गावात ये तुझ्यामुळे गाव बघितलं, पहिल्यापासून सगळं सांगितलं सा आणि बैलापर्यंत सांगितलं सा आणि बैल मिळाल्यानंतर आमचं घर चांगलं झालं, हे सगळं कन्नडमध्ये सांगा.
होय. ಹಾಂ हो होय होय होय. ಕನ್ನಡ ಬಂದಿ ಸರ್. ನೋಡ್ರಿ, ಯಾವ್ದಾರ್ದ ಹೊಡ್ಕೊಂಡು ಇಲ್ಲಿ ಕುರಿಗೆ ಬಂದ್ರ ಅವ್ರು. ಕುರಿ ಹೊಡ್ಕೊಂಡು ಬಂದವ್ರನ್ನ ಅಂದ್ರೆ ಕೊಳ್ಳಾರ ನೀಲಾಪನ ಹೊಲಕ್ಕೆ ತರಿಬ್ರು. ಕೊಳ್ಳಾರ ನೀಲಾಪನ ಹೊಲಕ್ಕೆ ತರಿಬ್ದವ್ರನ್ನ ಅಂದ್ರೆ ಹಿಂಗೆ ಬಂದು ಕಸಿಂದ ಅಲ್ಲೇ ನಮ್ಮ ಊರಾಗ ಅಂತೇಳಿ ಪಂಚಾಯತಿ ಕಟ್ಟಿದಾರೆ ರೀ. ಅಲ್ಲಿ ಒಂದು ನಿಂತ ಗಿಡ ಇತ್ತು, ಗಿಡ ಇತ್ತು. ಆ ಗಿಡದ ಬುಡಕ್ಕೆ ಬಂದಾನ ಮಾಮ ನೋಡಿದೆ ಹಂಗೆ, ಈ ಶನಿ ಎಲ್ಲ ಈ ಊರು ಅನ್ನ ತಿನ್ನತ್ತವ್ರಲೇ, ಈ ಗಿಡ ಕಡ್ದು ಕೆಡವ್ರಿ ಅಂದ. ಗಿಡ ಕಡ್ದು ಕೆಡವ್ರಿ ಅಂದಾಗ ಈಗ ನಾಲ್ಕು ಹುಡುಗರು ಹಿಂಬಾಲಿ ಇದ್ರು ಮಾಮನ ಕೂಡ. ಕಟ ಕಟ ಕಡಿದ್ರು, ಗಿಡ ಕಾರ್ ಕಾರ್ ಅಂತೈತೆ ಅನ್ಕೊಡ್ದ ಅಂದ್ರೆ ಮಾಮ ಮೂರು ಸಲ ಕೂಗ್ಬಾರ್ದು, ಇನ್ನು ಇದು ಈ ಊರು ಬಿಟ್ಟು ಹೋದವು ಅಂದವ ಮಾಮ. ಅಲ್ಲಿಂದ ಇತ್ತು ಈ ಊರಿಗೆ ಅಣ್ಣಾಗೈತಿ. ಅಣ್ಣ ಆತು ಮೂರು ತಿಂಗಳು ಇಲ್ಲಿ ಕುರಿತಾರೆ.
ಊರ್ದ ಹೆಸರೇ ಹೇಳಿದ್ರಲ್ಲ, ಬದ್ನೂರು ಯಾವ ಯಾವಲ್ಲೇ ಬರ್ತೈತೆ ಇದು?
ಬುದ್ನೂರು ಬುದ್ನೂರು ಇದು ಸೌಂದತ್ತಿ ತಾಲೂಕು ರೀ.
ಸವದತ್ತಿ ತಾಲೂಕು ರೀ
ಸವದತ್ತಿ ತಾಲೂಕು
ಹ್ಞೂ ಜಿಲ್ಲಾ ಬೆಳಗಾವಿ ಬರ್ತೈತೆ ರೀ, ತಾಲೂಕು ಸೌಂದತ್ತಿ ಬರ್ತೈತೆ ರೀ. ಇಲ್ಲಿ ಮೂರು ತಿಂಗಳು ಕುರಿ ತರಿಬ್ರಿ ಅವ್ರು. ಮೂರು ತಿಂಗಳು ಕುರಿ ತರಿಬಿದವ್ರನ್ನ ಅಂದ್ರೆ ಮೂರು ತಿಂಗಳದಾಗ ನಮ್ಮ ದೊಡ್ಡಪ್ಪ ಗಂಡು ಮಕ್ಳು ಇರಾಕಲ್ರಿ. ಗಂಡು ಮಕ್ಳು ಇಲ್ದಾಗ ಅನ್ನತ್ಲೆ ಅಂದ್ರೆ ಕುರಿಗೆ ಮಡ್ಕೆ ಮಾಡಿದವ್. ಕುರಿಗೆ ಮಡ್ಕೆ ಮಾಡಿದಾಗ ನಾಲ್ಕುನೂರು ಕುರಿ ಸತ್ತು. ನಾಲ್ಕುನೂರು ಇದ ದಡ್ಡ್ಯಾಗ ಕುರಿ ಸತ್ತು. ಅಜ್ಜ ಗೊತ್ತಾಗೈತಿ ಇವನ ಮಡ್ಕೆ ಮಾಡಿದ ನಾನು, ಅವನ ಮಾಡಿದಾನಂತ ಹೇಳಿ ಅವ ಅಜ್ಜ ನಮ್ಮ ಅಪ್ಪಗ ಅಂದ್ರೆ ನಮ್ಮ ಅಪ್ಪ ಹೋಗಿ ಅಣ್ಣನ ಕಡ್ದ ಬಿಡ್ತದ. ಇವು ಭಾಳ ಕೆಟ್ಟದನ್ ದುರ್ಗ್ಯಾ, ಮತ್ತು ಹೇಳಬಾರ್ದು, ಅಪ್ಪಾಜಿ ಅವಡಿಗೆ ಹೋಗಿ ದೇವ್ರ ಕೇಳಿ ಬರ್ತಾನೋ, ನೀ ಕುರಿಗೆ ಹೋಗಂದ. ನಮ್ಮ ಅಪ್ಪ ಕುರಿಗೆ ಹೋದ, ಅವ ಅಪ್ಪಾಜಿ ಅವಡಿಗೆ ಹೋದ. ಅಪ್ಪಾಜಿ ಅವಡಿಗೆ ಹೋದವನ ಅಂದ್ರೆ ಎಳಕಂದ್ರೆ ಹೊಳ್ಳೆ ಬಂದ. ಆಗೇನು ಗಾಡಿ ಇಲ್ಲ ಏನಿಲ್ಲ, ನಡ್ಕೊಂತ ಹೋಗಿ ನಡ್ಕೊಂತ ಬರೋದು.
ನಡ್ಕೊ ಭಾಳ ದೂರ ಐತಲ್ಲ.
ಹಾಂ, ಭಾಳ ದೂರ ಐತಿ.
ಐತಿ ಅಪ್ಪಾಜಿ ಹೊಡಿ ಅಂತ.
ಕುರಿ ತಂದವನ ನಮ್ಮ ಅಪ್ಪ ಇಲ್ಲಿ ತೆರಿದನ್ನ ಅಂದ್ರೆ ಅಜ್ಜನ ಅಂತೇಳಿ ಓಡಿ ಹೋದ. ಓಡಿ ಹೋದ, ಮಾಮ ಹರ್ಸಿದ್ದಾತ ಏನು ಕೌಲು ಕೊಟ್ಟ ಅಂತ ಕೇಳಿದೆ. ಏ ಅದು ಏನಾರು ಆಗೋತ್ಲೇ, ನಿಮ್ಮ ಅಣ್ಣ ಇಳು ಮಾಡ್ರಿ ಇಳು ಆಕೈತೆ ಅಂತ ನಿಮ್ಮ ಅಣ್ಣನ ಕರ್ಕೊಂಬಂದು ಇಳು ಮಾಡಸ ಅಂದ. ಇಳು ಮಾಡಸ ಅಂದ್ಗಳಿಗೆ ನಾನು ಅಂದ್ರೆ ಇವನು ಕರಿಯಾಕ ಹೋದ್ರೆ ನಂದು ಆದಾಗದೈತಿ, ನಂದು ಹೊಟ್ಟೆ ಅಳ್ಸೋದೈತಿ, ಕಣಿಕೆ ಅಳ್ಸೋದೈತಿ ಅಂತೇಳಿ ಬರಲಿಲ್ಲ ಅವ್ನು. ಬರೋದಾಗ ಅನ್ನತ್ಲೆ ಅಂದ್ರೆ ಮೂವತ್ತು ಎತ್ತಿನ ಗಾಡಿ ಹೊಡ್ಕೊಂಡು ಅವ್ನು ಕಣಕ್ಕೆ ಹೋದ್ರು. ಕಣಕ್ಕೆ ಹೋಗಿ ಮು ಹೊಟ್ಟು ಕಣಿಕೆ ತೊಗರಿ ಕಟ್ಟಿಗೆ ಎಲ್ಲ ಹೇರ್ಕೊಂಬಂದ್ರು. ಹೇರ್ಕೊಂಡು ಬಂದು ಹಿತ್ತಲ್ದಾಗ ಬಣಿಗೆ ಹೊಟ್ರು. ಹೊಟ್ಟು ಹೊಟ್ಟಾರು ಹೊಟ್ಟು ಹೊಟ್ರು, ಕಣಿಕೆ ಹೊಟ್ಟಾರು ಕಣಿಕೆ ಹೊಟ್ರು, ತೊಗರಿ ಕಟ್ಟಿಗೆ ಹೋಯ್ತರು. ನಡಿಯನ್ನು ಹೋಗೋಣ ಅಂತ ಅನ್ಕೊಡ್ದ ಅಂದ್ರೆ ಇದು ಕಡೆ ಕೊರಿ ಹಚ್ಚಿ ಹೋಗ್ರಿ ಅಂತ ಅಂದ. ಮತ್ತು ಆ ಗುಡಕ್ಕೆ ನಾಲ್ಕು ಚಗಡಿ ಹೊಡ್ಕೊಂಡು ಹೋಗಿ ಗೊಂಜಾಲಿ ಕೊರಿ ಕಡ್ಕೊಂಬಂದು ಅದಕ್ಕೆ ಹಚ್ಚಿರ, ಅದಕ್ಕೆ ದನಪನ ಹೋಗದಂಗೆ ನಡಿಯನ್ನು ಹೋಗೋಣ ಅಂದ. ಇಲ್ಲೇ ಕುಂತ ಮಾಡ್ತಾನೆ ಹೋಗ ನಮ್ಮ ದೊಡ್ಡಪ್ಪ.
ಅನ್ಕೊಡ್ದ ಅಂದ್ರೆ ನಮ್ಮ ಅಪ್ಪ ಇಂಥ ಕಲ್ಲು ತೊಗೊಂಡವನು ನಿನ್ನ ನೋವು ನೀನು ಹೆತ್ತಿ ಅಂದವನು ಕಲ್ಲು ತೊಗೊಂಡು ಒಗ್ಯಾಕ ಹೋದ. ಒಗ್ಯಾಕ ಹೋದ ಮಾಮ ಬಂದವನು ಹಿಂಗೆ ಕೈ ಹಿಡ್ದು, ಏ ದುರ್ಗ್ಯಾ ಕಲ್ಲು ಚೆಲ್ಲದನ ಕಲ್ಲು ಚೆಲ್ಲದನ. ಮಾಮನ ಮಾತು ಮೀರ್ತಿದ್ದಿಲ್ಲ ನಮ್ಮ ಅಪ್ಪ. ಕಲ್ಲು ತೆಳಗೆ ಹೋಗದ ಹೊಂಟು ಬಂದರು. ಬಂದವ್ರನ್ನ ಅಂದ್ರೆ ಊಟ ಮಾಡ್ರು. ಆ ಜಾಚಿ ಕಡೆ ಮನ್ಕೊಂಡ, ನಮ್ಮ ಅಪ್ಪ ಈಚೆ ಕಡೆ ಮನ್ಕೊಂಡ. ಮನ್ಕೊಂಡವ್ರನ್ನ ಅಂದ್ರೆ ರಾತ್ರಿ ಬೆಳತನಕ ಮಾಡಿದ್ದು ಕರಿ ದಾರ ಸೂಜಿ ಎಲ್ಲ ಬಂದು ಇಲ್ಲಿ ತುಳಸಿ ಕಟ್ಟೆ ಅಂತೇಳಿ ಬಿದ್ದಿದ್ವು. ಹರೆಗೆದ್ದು ಹುಡುಗರು ಕುರಿ ಆಗತ್ತವಾಗ ನೋಡಿದ್ವು ಅದನ್ನು. ಮಾಮ ಇಲ್ಲಿ ಏನೋ ಬಿದ್ದ ನೋಡ್ಬರ್ರಿ, ಇಲ್ಲಿ ಏನೋ ಬಿದ್ದ ನೋಡ್ಬರ್ರಿ ಅಂದ. ಏ ಆ ಚಂದ ಕೇಳು ಮಾಡ್ತಾನೆ ಅಂದಿದ್ದಲೇ ಅವು ಬಂದು ಬಿದ್ದವು, ಅಗಚಿ ಕುರಿ ಬಡ್ರಿ ಅಂದ. ಅಗಸ್ತವ್ರು ಕುರಿ ಬಡಿದ್ರು. ಬಡ್ದವ್ರನ್ನ ಅಂದ್ರೆ ಮರಿಗಳು ಕುಡಿಸರು. ಮರಿಗಳು ಕುಡಿಸೋಣ ಊಟಕ್ಕೆ ಹೋದ್ರು ಅಡುಗೆ ಮನೆಗೆ. ಅಡುಗೆ ಮನೆಗೆ ಊಟಕ್ಕೆ ಹೋಗೋದಕ್ಕೆ ಅವ ನಮ್ಮ ದೊಡ್ಡಪ್ಪ ಒಂದು ನಾಲ್ಕು ರೊಟ್ಟಿ ಕಟ್ಕೊಂಡು ಬಂದ. ಒಂದು ನಾಲ್ಕು ರೊಟ್ಟಿ ಕಟ್ಕೊಂಡು ಅವನ ಕುರಿಗೆ ಬಂದ. ಬಂದವನ ಅಂದ್ರೆ ಅವನು ಕೂತು ಊಟ ಮಾಡಿದ. ಹಿಂಗೆ ಹೋಗುಣು ಅಲ್ಲಿ ದೇಸಾರ ಹೊಲ ಅಂತೇಳಿ ಕುರಿ ನೀರಿಗೆ ಬಿಡೋನು ಅಂತ ಅಂದವ. ಅಂದವ್ರನ್ನ ಅಂದ್ರೆ ಹೋದ ಕುರಿ ನೀರಿಗೆ ಬಿಟ್ರು.
समोर असं चेहऱ्यावर धर. असं चेहऱ्यावर धर. चेहऱ्यावर असं खाली बस, इथं खाली बस, इथं खाली बस. हा, खुर्ची घे. पुढे बस, पुढे सरक, पुढे सरक, पुढे सरक.
ಇನ್ನಟ್ಟು ಮುಂದಕ್ಕೆ ಬಾ, ಲೈಟ್ ಕಾಣುವತ್ತೆ ಆಮೇಲೆ. ಹ್ಞೂ ಬಂದ್ರಿ. ಬಂದವನ ಕುರಿ ಎಬ್ಬಿಸ್ಕೊಂಡು ಹೋದೆವು. ಕುರಿ ಎಬ್ಬಿಸ್ಕೊಂಡು ಹೋದೆವು. ಅಲ್ಲಿ ದೇಸಾರ ಹೊಲ ಅಂತೇಳಿ ಕುರಿ ನೀರಿಗೆ ಬಿಟ್ಟೆವು. ಮೂರು ತಿಂಗಳು ಅನ್ನ ನೀರ ಬಿಟ್ಟಿದ್ದು ಕುರಿ. ಅಂದು ಹೋದ ನೀರಿಗೆ ಬಿಟ್ಟಗಳಿಗೆ ಅಂದ್ರೆ ತಾಸೆಳೆ ನೀರನ್ನು ಬಾಯಿ ತೆಗಿಲಿಲ್ಲ ಕುರಿ, ಕುಡಿಯಾಕೈತು. ಅಜ್ಜ ಕಲ್ಲು ಮೇಲೆ ಕುತ್ಕೊಂಡು ಹಿಂಗೆ ಕೈ ತೊಳ್ಕೊಂಡು ಮೂರು ಬಗಸಿ ನೀರು ಕುಡ್ದ. ನೀರು ಕುಡ್ದವನು ಕಣ್ತುಂಬ ನೀರು ತಂದ. ಮಾಮ ನಿನ್ನ ಕಣ್ಣಾಗ ನೀರು ಯಾಕೆ ಬಂದವು ಅಂತ ಅಂದ. ಏನು ಬಿಡ್ಲೆ ಹಂಗೆ ಬಂದವು. ಏನು ನನಗೆ ಹೇಳೋ ಮಟ್ಟ ಬಿಡೋದಿಲ್ಲ, ಹೇಳಬೇಕ ನೀ ಅಂತ. ನಾ ಈ ಊರಿಗೆ ಬರೋದ್ರ ಹಾಕಲ್ಲೇ, ಮತ್ತು ಈ ಊರಿಗೆ ಬಂದ ಕುರಿ ಎಲ್ಲ ಕ್ವಾನ್ನಿ ಅಂತ ಅಂದ. ಮಾಮ ಇನ್ನೂ ಐದಾರು ನೂರು ಕುರಿದಾವ ಪಾಂಡುರಂಗ ಕೊಡ್ತಾನೆ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀ ಅಂದೆವು. ಪಾಂಡುರಂಗ ಕೊಡ್ತಾನೆ ಅನ್ಕೊಡ್ದ ಮಾಮ ನಗಾಕೈತೆ. ಏ ಹೌದು ದುರ್ಗ್ಯಾರ ಹೇಳೋದು ಕರೆ ಐತೆ, ಹೌದು ದುರ್ಗ್ಯಾರ ನೀ ಹೇಳೋದು ಕರೆ ಐತೆ ಅಂದವನ್ನ ಹಳ್ಳ ಬಿಟ್ಟು ಮ್ಯಾಲ ಹೈತಿ ಬಂದ್ರು. ಹೈತಿ ಬಂದವ್ರನ್ನ ಅಂದ್ರೆ ದುರ್ಗ್ಯಾ ಅಂದ, ಓಯಪ್ಪ ಅಂದ, ನೀನು ಸಾವ್ಕಾರಿಕೆ ನಾನು ಸಾವ್ಕಾರಿಕೆ ನಾವು ಸಾತ್ ತಿಂದ ಆಕತ್ಲೆ, ನಿಮ್ಮ ಅಣ್ಣನ ಸಾವ್ಕಾರಿಕೆ ನಿಮ್ಮ ಅಣ್ಣ ಇರೋ ಮಟ್ಟ ಅಟ್ಟ ಆಕೈತೆ ಅಂದ. ಹಂಗೆ ಆಗಿಬಿಟ್ಟತಿ ಈಗ. ಹ್ಞೂ ಹೊಲ ಐತ್ರ ಕಡೆ ದುಡಿಯವ್ರು ಇಲ್ಲ ಅದ್ರಾಗ.
ಏನು ಮಾಡೋದು?
ಹ್ಞೂ ಈ ನಮ್ಮನೆ ಮಾಡಿ ಒಣ್ಣೂರಿಗೆ ಹೋದ್ರು.
ಏನ್ರಿ?
ಒಣ್ಣೂರಿಗೆ ಹೋದ್ರು ಮತ್ತೊಂದು ಚೀಲ ಜೋಳ ನುಚ್ಚು ಹೊಡ್ಕೊಂಡು ಬಂಡ್ಯಾಗ ಇಟ್ಕೊಂಡು ಒಣ್ಣೂರಿಗೆ ಹೋದೆವು. ದೇಸಾರ ಹೊಲಕ್ಕೆ ತರಬಿದ್ದು ಹೋದೆವು. ಹೋದಗಳಿಗೆ ಅಂದ್ರೆ ನನ್ನ ಕೈಯಾಗ ಎತ್ಕೊಂಡು ಹಿಂಗೆ ಎತ್ಕೊಂಡು ಅವನು ಒಂದು ಬಾಳೆಹಣ್ಣು ಕೊಟ್ಟ. ಬಾಳೆಹಣ್ಣು ಕೊಟ್ಟಗಳಿಗೆ ಅಂದ್ರೆ ಅವ ನಮ್ಮ ಅಣ್ಣ ಏನು ಮಾಡ್ದ, ನನಗೂ ಕೊಡ ಅಂತ ಅಳಾಕೈತೆ ಅಳಾಕೈತ ಅಳಾಕತ್ತ ನನ್ನ ತಲೆ ಎಲ್ಲಿ ಕೊಡಾಕ ನಿನಗೆ ಅಂದ. ಅಂದ ಇವ ಅಳುದ ಬಿಡಲಿಲ್ಲ. ಕಿಸೆದಾನ ತೆಗೆದು ನಾಲ್ಕನೇ ರೊಕ್ಕ ಕೊಟ್ಟ. ನಾಲ್ಕನೇ ರೊಕ್ಕ ಕೊಟ್ಟವನ ಅಂದ್ರೆ ಒಣ್ಣೂರಾಗ ಹಣ್ಣು ತಗೋ, ಬುದ್ದೂರು ಮಠ ತೋರಿಸ್ತೀನಿ ಅವ್ರಿಗೆ ಅಂದ. ಅಲ್ಲಿಂದ ಇಲ್ಲಿ ಮಠ ತಿಂದ ಕರೆ ನಮಗೊಂದು ಹಣ್ಣು ಕೊಡಲಿಲ್ಲ ಅವ, ಅವನ ತಿಂದು ಅದು.
ಅಲ್ಲಿಂದ ಮಾಮ ಮತ್ತೆ ಹೋದ. ಅವ ನಮ್ಮ ದೊಡ್ಡಪ್ಪ ಗಂಡು ಮಗನೂ ಕೊಟ್ಟ. ಹೊಳ್ಳಿ ಗೋಕಾಕದಾಗ ಚಾರಣೆ ತೂಕಿನ ತಾಯ್ತಾ ಮಾಡಿಸ್ಕೊಂಡು ಆ ಹುಡುಗನ ಕೊಳ್ಳ ಕಟ್ಟಿ ಅವ್ನು ನೋಡಿ ಹೊಳ್ಳಿ ಹೋದ. ನಮ್ಮ ಊರಿಗೆ ಬರಲಿಲ್ಲ, ಸಮಾಧಿ ತೊಗೊಂಡ್ರಿ. ಇಷ್ಟಾತು ನೋಡ್ರಿ.
ಆಯ್ತು ಬಿಡ್ರಿ.
ಹಾಂ, ನಮಸ್ಕಾರ.
ಬೋಲಾ ಬೋಲಾ ಬಾಳ
ಬಾಳು ಚೆನ್ನ ಚಾಂಗ್ ಬೋಲು.
ए लाईट बरोबर लाईट ಭಾಳ दोघं जण ना हात लावा. हां ठेवा. बोला बोला बाळूमामांच्या नावानं चांग बोला, विठ्ठल देवाच्या नावानं चांग बोला, हलसना अप्पांच्या नावानं चांग बोला, मुळे महाराजांच्या नावानं चांग बोला, महालिंगरायाच्या नावानं चांग बोला, मरगुबाईच्या नावानं चांग बोला, आई सत्यबाईंच्या नावानं चांग बोला.